MTR puliyogare packet ಪುಡಿಯಿಂದ ನಾನು ಇವತ್ತು ನಿಮಗೆ ಪುಳಿಯೋಗರೆ ಗೊಜ್ಜನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಸುಲಭ ಮಾಡೋದು, ಒಂದು 15 ದಿವಸ ಕೆಡೋದಿಲ್ಲ, ತುಂಬಾ ಚೆನ್ನಾಗಿರತ್ತೆ. ಫಸ್ಟ್ ಹುಣಸೆನ ನೆನೆಸ್ಬಿಟ್ಟು ಕಿವುಚ್ಬಿಟ್ಟು ರಸನ ತೆಗೆದು ಪಕ್ಕೆತ್ತಿಡಿ. ಈಗ ಒಂದು ಕಡಾಯಿನಲ್ಲಿ ಎಣ್ಣೆ ಹಾಕೊಂಡು ಕಡಲೆ ಬೀಜ ಹಾಕೊಂಡು ಒಂದು ಅರ್ಧ ಭಾಗ ಫ್ರೈ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ಇದಕ್ಕೆ ಕಡಲೆಬೇಳೆ ಹಾಗೆ ಉದ್ದಿನ ಬೇಳೆ ಹಾಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಆನಂತರ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳು, ಹಾಗೆ ನಿಮ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಗಿದ ಮೆಣಸಿನಕಾಯಿ, ಮತ್ತೆ ಒಂದು ಹಿಡಿ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕೊಂಡು ಗರಿ ಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಮಾಡುವಾಗೆ ಇದಕ್ಕೆ ಒಂದು 20 ಪೀಸ್ ಆಗುವಷ್ಟು ಬೆಳ್ಳುಳ್ಳಿ ಪೀಸ್ ಕೂಡ ಸ್ವಲ್ಪ ಜಜ್ಜಿಬಿಟ್ಟು ಹಾಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಆನಂತರ ಇದಕ್ಕೆ ಸ್ವಲ್ಪ ಹಿಂಗ್ ಪುಡಿ, ಅದೇ ರೀತಿ ಈ ಪುಳಿಯೋಗರೆ ಪುಡಿ ಕೂಡ ಹಾಕೊಂಡು ಜಸ್ಟ್ ಸಿಮ್ನಲ್ಲಿ ಮಾತ್ರ ಒಂದೇ ಒಂದು ನಿಮಿಷ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಂತರ ಇದಕ್ಕೆ ಈ ಹುಣಸೆ ರಸ, ಅದೇ ರೀತಿ ಉಪ್ಪು ಮತ್ತೆ ಬೆಲ್ಲ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಎಣ್ಣೆ ಬಿಟ್ಕೊಳ್ಳೋ ತನಕ ಸಿಮ್ನಲ್ಲಿ ಬೇಯಿಸ್ಕೊಂಡ್ರೆ ನಮಗೆ ಪುಳಿಯೋಗರೆ ಗೊಜ್ಜು ರೆಡಿಯಾಗಿ ಹೋಗುತ್ತೆ. ಫುಲ್ ವಿಡಿಯೋ ಬಂದು Neelu Cooking ಚಾನಲ್ ಇದೆ, ಚೆಕ್ ಮಾಡಿ ನೋಡಿ.